Hi friends, hello friends, ಊಟ ಊಟ ಆಯಿತಾ ಫ್ರೆಂಡ್ಸ್? ಆಗಿರ್ಬೋದಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ನಾನು ಈಗ ಲಾಸ್ಟ್ ವಿಡಿಯೋ ಮಾಡಿದಾಗ ಫ್ರೆಂಡ್ಸ್, ನಮ್ಮ ಇಂಡಿಯಾ ತುಂಬ ಕಳಪೆ ಪ್ರದರ್ಶನ ಈಗ ಈ ಗವಾಸ್ಕರ್ ಟೂರ್ನಮೆಂಟಲ್ಲಿ ಇವತ್ತಿನ ಸೆಕೆಂಡ್ ಪಿಂಕ್ ಬಾಲ್ ಟೆಸ್ಟ್ ಮ್ಯಾಚಲ್ಲಿ ಕೂರ್ತು ಅಂತ ಹೇಳಿ ಹೇಳಿದೆ ಫ್ರೆಂಡ್ಸ್. ನಾನು ಅದರಲ್ಲಿ ಎರಡು ಮಿಸ್ಟೇಕ್ ಮಾಡಿದ್ದೆ ಫ್ರೆಂಡ್ಸ್. ಆ ಮ್ಯಾಚು ಅಡ್ಲೈಡ್ನಲ್ಲಿ ನಡೀತಾ ಇಲ್ಲ ಫ್ರೆಂಡ್ಸ್, ಅದು ಪರ್ತಲ್ಲಿ ನಡೀತಾ ಇದೆ ಫ್ರೆಂಡ್ಸ್. ನನಗೆ ಈಗ ತಿಳಿತು ಫ್ರೆಂಡ್ಸ್. ನಾನು ಆ ಮ್ಯಾಚಿನ ಹೈಲೈಟ್ಸ್ ನೋಡ್ತಿದ್ದೆ ಫ್ರೆಂಡ್ಸ್. ಮತ್ತು ಆಸ್ಟ್ರೇಲಿಯಾ ತಂಡವು ಈಗ ನೂರ ಇಪ್ಪತ್ನಾಲ್ಕು ರನ್ ಗಳಿಸಿ ಅವರ ಒಂದು ವಿಕೆಟ್ ಹೋಗಿದೆ ಅಂತಲೂ ಹೇಳಿದೆ ಫ್ರೆಂಡ್ಸ್. ಬಟ್ ಅವರ ಈ ಎಂಬತ್ತಾರು ರನ್ಗೆ ಒಂದು ವಿಕೆಟ್ ಹೋಗಿದೆ ಫ್ರೆಂಡ್ಸ್. ನಾನು ಸ್ವಲ್ಪ ಹೇಳುವಾಗ ಮಿಸ್ಟೇಕ್ ಮಾಡಿದೆ ಅಂತ ಇದೇ ಹೇಳಲು ಬ್ಲಾಗ್ ಮಾಡಿದೆ ಫ್ರೆಂಡ್ಸ್. Bye friends.